ಗೌರವಾನ್ವಿತ ನಿರಾಣಿ ಸಾಹೇಬರು ಈ ಕಾರ್ಖಾನೆ ಕುರಿತಾಗಿ ಕಾರ್ಖಾನೆಯ ಸಲಹಾ ಸಮಿತಿಯ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಎಸ್ ಟಿ ಪಾಟೀಲರ ಕುರಿತಾಗಿ, ಶಿವನಗೌಡ ಪಾಟೀಲರ ಕುರಿತಾಗಿ, ಜೊತೆಗೆ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಜೆ ಟಿ ಪಾಟೀಲರ ಕುರಿತಾಗಿ ಕೆಲವೊಂದಿಷ್ಟು ಹಗುರವಾದ ಶಬ್ದಗಳನ್ನು ಬಳಸಿ ಪತ್ರಿಕಾಗೋಷ್ಠಿ ಒಂದನ್ನು ಮಾಡಲಾಗಿದೆ. ಆ ಪತ್ರಿಕಾಗೋಷ್ಠಿ ಇದೇ ಪತ್ರಿಕಾ ಭವನದಲ್ಲಿ ನಡೆದಿದ್ದು ತಮಗೆಲ್ಲ ತಿಳಿದಿರುವಂಥ ವಿಷಯ. ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಒಬ್ಬ ಪಾಲ್ಗೊಂಡು ಕೆಲವೊಂದಿಷ್ಟು ವಿಚಾರ ಏನು ಹಂಚ್ಕೊಳಕ್ಕೆ ಬಂದಿನತ್ತಂದ್ರೆ, ನಾನು ಎಷ್ಟಕ್ಕೆ ಸೀಮಿತ ಆಕ್ಕನತ್ತಂದ್ರೆ ಬೀಳಗಿ ತಾಲೂಕಿನ ರಾಜಕಾರಣ ಮಾತಾಡೋಕೆ ಹೋಗೋದಿಲ್ಲ, ಕಾರ್ಖಾನೆಯ ವಿಷಯವನ್ನು ಮಾತಾಡೋಕೆ ಹೋಗೋದಿಲ್ಲ. ಕಾರ್ಖಾನೆಗೆ ಸಂಬಂಧಿಸಿದಂಥ ವಿಷಯವನ್ನು ಕಾರ್ಖಾನೆಯ ಅಧ್ಯಕ್ಷರು ಸವಿಸ್ತಾರವಾಗಿ ಈಗಾಗಲೇ ತಮ್ಮ ಮುಂದೆ ತಿಳಿಸಿದ್ದಾರೆ. ಜೊತೆಗೆ ಈ ಭಾಗದ ರಾಜಕಾರಣದ ವಿಷಯವಾಗಲಿ, ರಾಜಕೀಯದ ವಿಷಯವಾಗಲಿ, ರಾಜಕೀಯ ವ್ಯಕ್ತಿಗಳ ವಿಷಯವಾಗಿ ಮಾತನಾಡಲಿಕ್ಕೆ ನಾನು ಅಷ್ಟೊಂದು ಪ್ರಬುದ್ಧ ಅಲ್ಲ ಅಂತ ಹೇಳಿ ನಾನು ಅನ್ಕೋತೀನಿ. ನಾನು ಇತಿಮಿತಿ ಚೌಕಟ್ಟಿನಾಗ ತಮಗೊಂದಿಷ್ಟು ಮಾಹಿತಿಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಬೀಳಗಿ ಮತಕ್ಷೇತ್ರದ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಜೆ ಟಿ ಪಾಟೀಲ್ರ ಸಹೋದರರು, ಹಿರಿಯ ಸಹಕಾರಿ ಧುರೀಣರು, ರೈತ ಮುಖಂಡರು, ಪ್ರಗತಿಪರ ರೈತರು, ನಮ್ಮ ಭಾಗದ ಎಲ್ಲ ರೈತಾಪಿ ಜನರೊಂದಿಗೆ ಅತ್ಯುತ್ತಮವಾದಂಥ ಸಂಬಂಧವನ್ನು ಹೊಂದಿ ಎಲ್ಲರೊಂದಿಗೂ ಪ್ರೀತಿಯಿಂದ ಇರ್ತಕ್ಕಂಥ ಶಿವನಗೌಡ ಪಾಟೀಲರ ಬಗ್ಗೆ ಸನ್ಮಾನ್ಯ ಮಾಜಿ ಸಚಿವರು ಒಂದಿಷ್ಟು ಮಾತುಗಳನ್ನ ಆಡಿದ್ದಾರೆ. ಏನಂತಂದ್ರೆ, ನಂದಿ ಸಕ್ಕರೆ ಕಾರ್ಖಾನೆ ಇವತ್ತೇನು ನಷ್ಟದ ಹಂತದಲ್ಲಿ ಐತಿ, ನಷ್ಟದಲ್ಲಿ ನರಳ್ತಾ ಇದೆ. ಅದಕ್ಕೆ ನೇರ ಕಾರಣ ಶಾಸಕ ಜೆ ಟಿ ಪಾಟೀಲ್ ತಮ್ಮ ಶಿವನಗೌಡ ಕಾರಣ ಅಂತಕ್ಕಂಥದ್ದು ಏಕವಚನವನ್ನು ಬಳಕೆ ಮಾಡಿ ಶಿವನಗೌಡರ ಹೆಸರು ಪ್ರಸ್ತಾಪ ಮಾಡಿ ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಹೋಗಿದ್ದು ತಮಗೆಲ್ಲ ತಿಳಿದ ವಿಷಯ. ಈಗ ನಾನು ಹೇಳ್ತಿರ್ತಕ್ಕಂಥ ವಿಷಯ ಕೇವಲ ಶಿವನಗೌಡರಿಗೆ ಮಾತ್ರ ಸೀಮಿತಗೊಳಿಸ್ತೀನಿ. ಕಾರ್ಖಾನೆ ನಷ್ಟ ಆಗಲಿಕ್ಕೆ ಶಿವನಗೌಡರು ಹೆಂಗೆ ಕಾರಣಕರು? ಶಿವನಗೌಡರು ಕೇವಲ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಬ್ಬು ಬೆಳೆಗಾರ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು. ಜೊತೆಗೆ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯವರು, ಹಿಂದಿನ ಆಡಳಿತ ಮಂಡಳಿಯವರು ತಮಗೆ ತಾವೇ ಏನು ಬೇಲಿ ಹಾಕೋಬೇಕಂತಾರಲ್ಲ, ಹಂಗೆ ನಮ್ಮ ಮ್ಯಾಲೂ ಹಿರಿಯರು ಇರಲಿ ಅಂತಕ್ಕಂಥ ಉದ್ದೇಶದಿಂದ ಒಂದು ಸಲಹಾ ಸಮಿತಿ ಅನ್ನುವಂಥದ್ದನ್ನು ಮಾಡ್ಕೊಂಡಾರ. ಆ ಸಲಹಾ ಸಮಿತಿ ಒಳಗೆ ಕೇವಲ ಒಬ್ಬ ಸಲಹಾ ಸಮಿತಿ ಸದಸ್ಯರು ಮಾತ್ರ ಶಿವನಗೌಡರು. ಶಿವನಗೌಡರು ಹೆಂಗೆ ಫ್ಯಾಕ್ಟ್ರಿ ಕಾರ್ಖಾನೆ ನಷ್ಟಕ್ಕೆ ಕಾರಣೀಭೂತರಾಗ್ತಾರೋ ಅಂತಕ್ಕಂಥದ್ದು. ಆಮೇಲೆ ಕಬ್ಬು ಬೆಳೆಗಾರ ಸಂಘದ ಸಭೆ ಸಮಾರಂಭಗಳನ್ನು ಹೊರತುಪಡಿಸಿ ಕಾರ್ಖಾನೆಯ ಆಡಳಿತ ಮಂಡಳಿಯ ಒಂದು ಸಭೆಯಲ್ಲೂ ಕೂಡ ಅವರು ನೇರವಾಗಿ ಭಾಗವಹಿಸ್ತಾರೆ.
ಆಡಳಿತ ಮಂಡಳಿ ಸಭೆಯೊಳಗೆ ನೇರವಾಗಿ ಭಾಗವಹಿಸಿ ಒತ್ತಾಯದಿಂದ ಕೆಲವೊಂದಿಷ್ಟು ನಿರ್ಣಯಗಳನ್ನು ಹೇರ್ಲಿಕ್ಕೆ ಹಚ್ತಾರಂತಕ್ಕಂಥ ಆಪಾದನೆಯನ್ನು ಕೂಡ ಮಾಡ್ತಾರೆ. ನಾವು ತಿಳ್ಕೊಬೇಕನ್ನಂಥ ಅಂಶ ಏನಂತಂದ್ರೆ, ಇವತ್ತೊಂದು ಸಾಮಾನ್ಯ ಗ್ರಾಮ ಪಂಚಾಯತಿ ಒಳಗೆ ಒಬ್ಬ ಹೆಣ್ಮಗಳ ಸದಸ್ಯ ಇದ್ಲತ್ತಂದ್ರೆ ಆಕಿ ಗಂಡ ಒಳಗೆ ಬರ್ತಾನಂತಂದ್ರೆ ನಾವು ಒಳಗೆ ಬರ್ಬಿಡಂಗಿಲ್ಲ. ಇದು ತಪ್ಪಪ್ಪ ನಿಂದು, ನಿಯಮಾವಳಿ ಅನುಸಾರ ಇಲ್ಲಿ ಯಾರು ನಿರ್ದೇಶಕರು ಇರ್ತಾರೋ, ಸದಸ್ಯರು ಇರ್ತಾರೋ, ಡೈರೆಕ್ಟರ್ ಇರ್ತಾರೋ ಅವ್ರು ಮಾತ್ರ ಸಭೆಯೊಳಗೆ ಪಾಲ್ಗೊಳ್ಳುವಂಥದ್ದು ಒಂದು ಪದ್ಧತಿ, ರೂಢಿ, ನಿಯಮ. ಆ ನಿಯಮ ಗಾಳಿಗೆ ತೂರಿ ಶಿವನಗೌಡರು ಹೆಂಗೆ ಸಭೆಯೊಳಗೆ ಹೋಗ್ತಾರೋ, ಶಿವನಗೌಡರು ಹೇಳಿದಂಥ ನಿರ್ಣಯಗಳನ್ನ ಆ ಸಭೆಯಲ್ಲಿ ಇರ್ತಕ್ಕಂಥ ವಿರೋಧ ಮಾಡೋರು ಯಾರೂ ಇರಂಗಿಲ್ಲ ಅನ್ರಿ. ಕೇವಲ ಎಲ್ಲ ಒಟ್ಟ ಇವರು ಆರಿಸಿ ಬಂದಿಲ್ಲ, ಏಕಪಕ್ಷೀಯವಾಗಿ ಒಂದು ಆಡಳಿತ ಮಂಡಳಿ ಇಲ್ಲ ಅಲ್ಲಿ. ಅದೊಂದು ಸತ್ಯಕ್ಕೆ ದೂರವಾದಂಥ ಒಂದು ಆರೋಪ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಆಮೇಲೆ ಶಿವನಗೌಡರ ಬಗ್ಗೆ ನಾನು ಶಿವನಗೌಡರ ಕುಟುಂಬದ ಸಮೀಪವರ್ತಿಯಾಗಿ, ಸಂಬಂಧಿಕನಾಗಿ, ಅವರ ಅಭಿಮಾನಿಯಾಗಿ ನಾ ಇವತ್ತು ಈ ಪ್ರೆಸ್ ಮೀಟ್ ಒಳಗೆ ಮಾತಾಡ್ತಾ ಇದ್ದೀನಿ. ಶಿವನಗೌಡರ ಬಗ್ಗೆ ಗೌರವಾನ್ವಿತ ಸಚಿವರು ಶೇರ್ ಖರೀದಿ ಹಿಂದೆ ಕಾರ್ಖಾನೆ ಸ್ಥಾಪಿಸುವಂಥ ಸಂದರ್ಭದಲ್ಲಿ ಶೇರ್ ಖರೀದಿಗೆ ಬಂದಾಗ ಶಿವನಗೌಡರು ಶೇರ್ ಕೊಡಬೇಡ ಕೊಡಬೇಡ ಅಂತ ಹೇಳ್ಕೋತ ಅಡ್ಡಾಡ್ಯಾರ ತೇಕ್ಷಿಂದ ಪತ್ರಿಕಾಗೋಷ್ಠಿಯೊಳಗೆ ಆಪಾದನೆ ಮಾಡ್ಯಾರ. ನಾನು ಗೌರವಾನ್ವಿತ ಸಚಿವರಿಗೆ ಒಂದು ಮನವಿ ಮಾಡ್ತೀನಿ, ಒಂದು ಆಗ್ರಹ ಮಾಡ್ತೀನಿ. ನೀವೇನಾದರೂ ಶಿವನಗೌಡರು ಕಾರ್ಖಾನೆ ಪ್ರಾರಂಭದ ಹಂತದಲ್ಲಿ ಶೇರ್ ಸಂಗ್ರಹಕ್ಕೆ ಬಂದಂಥ ಅಂದಿನ ನಿರ್ದೇಶಕ ಮಂಡಳಿಗಾಗಲಿ ಅಥವಾ ರೈತರಿಗಾಗಲಿ ಒಂದೇ ಒಂದು ಮಾತು ಯಾರೂ ಶೇರ್ ಕೊಡಬೇಡ್ರಿ, ಆ ಕಾರ್ಖಾನೆ ಆಗೋದಿಲ್ಲ ಅಂತಕ್ಕಂಥ ಒಂದೇ ಒಂದು ಕೆಟ್ಟ ಶಬ್ದ ಅಂದದ್ದು ಏನಾರ ನೀವು ಸಾಬೀತು ಮಾಡಿದ್ರತ್ತಂದ್ರೆ ನಾವು ಮುಂಗೈ ಹಿಡಿದು ಒತ್ತಾಯ ಮಾಡ್ತೀವಿ, ಶಿವನಗೌಡ್ರನ್ನ ಸಾರ್ವಜನಿಕವಾಗಿ ನಾವೇ ಹೊರಗೆ ಬಿಡಂಗಿಲ್ಲ. ಇಂದಿಗೆ ಅವ್ರ ಸಾರ್ವಜನಿಕ ಬದುಕನ್ನು ಕೊನೆಗೊಳಿಸಿ ಮನ್ಯಾಗ ಆರಾಮಿರ್ತಾರ ಅವ್ರು. ಅಕಸ್ಮಾತ್ ಇದು ನಿಮಗೆ ಸಾಬೀತು ಮಾಡೋಕೆ ಆಗಲಿಲ್ಲತ್ತಂದ್ರೆ ಗೌರವಾನ್ವಿತ ಸಚಿವರು ತಾವೇನು ಮಾಡ್ತೀರ ತಾವೇ ಹೇಳ್ಬೇಕು. ಅದಕ್ಕೆ ನಾ ಯಾಕೆ ಈ ಮಾತು ಹೇಳಕತ್ತೀನಂತಂದ್ರೆ, ಆರೋಪಗಳನ್ನ ಮಾಡ್ಬೇಕು. ನಾವು ಆರೋಪ ಮಾಡೋ ಹೊತ್ನ್ಯಾಗ ಹೆಂಗಿರ್ಬೇಕಂತಂದ್ರೆ ಸತ್ಯಕ್ಕೆ ಸಮೀಪ ಇರಬೇಕು, ಆಧಾರ ಸಹಿತ ಆರೋಪಗಳಿರ್ಬೇಕು. ಅಂದಾಗ ಮಾತ್ರ ಆರೋಪಗಳಿಗೆ ಒಂದು ತೂಕ ಬರ್ತೈತಿ, ಬೆಲೆ ಬರ್ತೈತಿ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಕಾರ್ಖಾನೆ ಸ್ಥಾಪನೆ ಮಾಡುವಂಥ ಸಮಯದೊಳಗೆ ಅವ್ರ ಕುಟುಂಬದ್ದು ಯಾವ ಶೇರ ಇಲ್ಲ ಅಂತ ಹೇಳ್ತಾರೆ. 1982ರಲ್ಲಿ ಕಾರ್ಖಾನೆಯನ್ನು ಸ್ಥಾಪನೆ ಮಾಡ್ಬೇಕಂತಕ್ಕಂಥ ವಿಚಾರ ಮಂಡಿಸಿದಂಥ ಪ್ರಥಮ ಸಭೆಯಲ್ಲೇ ಸನ್ಮಾನ್ಯ ಇಂದಿನ ಬೀಳಗಿ ಶಾಸಕರು ಜೆ.ಟಿ. ಪಾಟೀಲರು ಅಲ್ಲಿ ಶೇರ್ ಸದಸ್ಯರಾಗಿದ್ದರು. ಅವರ ಸಹೋದರ ಡಾಕ್ಟರ್ RT ಪಾಟೀಲರು ಕೂಡ ಅಲ್ಲಿ ಅವತ್ತು 1982ರಾಗ ಶೇರ್ ಸದಸ್ಯರಾಗ್ಯಾರ. ಆಮೇಲೆ ಗೌರವಾನ್ವಿತ ಮಾಜಿ ಸಚಿವರು ಮುರುಗೇಶ್ ನಿರಾಣಿ ಸಾಹೇಬ್ರು ಯಾವಾಗ ಶೇರ್ ತೊಗೊಂಡಾರ ನಂದಿ ಫ್ಯಾಕ್ಟ್ರಿ ಅಂತಂದ್ರೆ 7/7/1996ರಾಗ ನಿರಾಣಿ ಸಾಹೇಬರು ನಂದಿ ಫ್ಯಾಕ್ಟ್ರಿ ಶೇರ್ ತೊಗೊಂಡಾರ. ನಿಮಗೆ ಅಚ್ಚರಿಯ ಸಂಗತಿ ಹೇಳ್ತೀನಿ, ಶಿವನಗೌಡ ಪಾಟೀಲರು ಕೂಡ ಇವರು ತೆಗೆದು ಶೇರ್ ಖರೀದಿ ಮಾಡಿದಂಥ ಡೇಟಿನ ದಿನನ ಮುರುಗೇಶ್ ನಿರಾಣಿ ಅವ್ರು ತಗೊಂಡ ಶೇರ್ ಖರೀದಿ ಮಾಡಿದಂಥ ದಿನಾಂಕದಂದೇ ಶಿವನಗೌಡರು ಶೇರ್ ಖರೀದಿ ಮಾಡ್ತಾರೆ. ಅಂದ್ರೆ ಶಿವನಗೌಡರು ಇವರು ಕೂಡ ಶೇರ್ ಖರೀದಿ ಮಾಡ್ತಾರೆ ಅಂದ್ರೆ ಆ ದಿನದೊಳಗೆ. ಅದಕ್ಕೆ ನಾ ಇಲ್ಲಿ ಅವ್ರಿಗೆ ಸಚಿವರಿಗೆ ಆಗ್ರಹಿಸೋದು ಏನಂತಂದ್ರೆ, ಸುಳ್ಳುಗಳನ್ನು ಹೇಳಿ ಒಂದು ಜನರ ದಾರಿ ತಪ್ಪಿಸೋದು ಅಷ್ಟೊಂದು ಸೂಕ್ತ ಅಲ್ಲ. ತಮ್ಮ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಭಾಳ ಸಣ್ಣವಕ್ಕಿನಿ. ಆಮೇಲೆ ನನಗೆ ಗೌಡ್ರು ಇವತ್ತು ಎಲ್ಲರಿಗೆ ಪತ್ರಿಕಾಗೋಷ್ಠಿ ಯಾಕೆ ಮಾಡ್ತೀರಿ, ಇಡೀ ಜಗತ್ತಿಗೆ ತಿಳಿದ ವಿಷಯ ಅಂತಂದ್ರೆ ಅವರ ಮ್ಯಾಲಿನ ಅಭಿಮಾನ ಕಟ್ಟಿಬಿದ್ದ ಅವ್ರ ಮ್ಯಾಲೆ ಮಾಡಿರ್ತಕ್ಕಂಥ ಆರೋಪವನ್ನು ಸಮರ್ಥವಾಗಿ ನಾವು ಎದುರಿಸಿ ಅದಕ್ಕೆ ಕೌಂಟ್ರ್ ಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದನೇ ಇಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದದ್ದು. ಆ ಕಾರಣಕ್ಕಾಗಿ ಶಿವನಗೌಡರು ಅವ್ರ ಪತ್ರಿಕಾಗೋಷ್ಠಿ ಉದ್ದಕ್ಕೂ ಶಿವನಗೌಡರ ಕುರಿತಾಗಿ ಶಿವನಗೌಡ, ಜೆ ಟಿ ಪಾಟೀಲ್ ತಮ್ಮ ಶಿವನಗೌಡ ಅಂತಕ್ಕಂಥ ಒಂದು ಪದ ಪ್ರಯೋಗ ಮಾಡ್ತಾರೆ. ಒಂದು ಗಾದೆ ಮಾತೈತೆ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿ ಬಿಡು ನಾಲಿಗೆ ಅಂತೇಳಿ. ಅದಕ್ಕೆ ನಾವು ನಮ್ಮ ಮನಸ್ಥಿತಿಯನ್ನು ನಾವು ನಾಲಿಗೆ ಮೇಲೆ ಗುರುತು ಮಾಡ್ಕೋಬೇಕಾಗತ್ತೆ. ಆ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಗೌರವಾನ್ವಿತ ಮಾಜಿ ಸಚಿವರನ್ನ ನಾವು ಇಲ್ಲಿ ಅವಹೇಳನ ಮಾಡೋದಾಗಲಿ, ಅವ್ರಿಗೆ ಚುಚ್ಚು ಮಾತಾಡೋದಾಗಲಿ, ಅವ್ರಿಗೆ ಇನ್ನಿತರ ಕಟು ಶಬ್ದದಿಂದ ಟೀಕೆ ಮಾಡೋದಾಗಲಿ ನಾವು ಮಾಡಂಗಿಲ್ಲ. ನಯವಾಗಿ ಅವ್ರಿಗೆ ಕೇಳ್ತೀವಿ, ಆರೋಪ ಮಾಡಿರಿ, ಸತ್ಯಕ್ಕೆ ಸಮೀಪ ಇರುವಂಥ ಆರೋಪ ಮಾಡಿದ್ರೆ ಆರೋಪಗಳಿಗೆ ಒಂದು ಬೆಲೆ ಇರ್ತೈತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆದವು ಒಂದು 3-4 ದಿನ. ಎಲ್ಲ ಆರೋಪ ಪ್ರತ್ಯಾರೋಪಗಳಿಗೆ ಜೆ ಟಿ ಪಾಟೀಲ್ರ ಮೇಲೆ ನೀವು ಆರೋಪ ಮಾಡ್ತೀರಿ, ಶಿವನಗೌಡ್ರ ಮೇಲೆ ಮಾಡ್ತೀರಿ, ಇನ್ನೇನೇನೋ ಹೇಳ್ತೀರಿ. ಅವೆಲ್ಲದಕ್ಕೂ ಉತ್ತರ ನಾವು ಹೇಳೋದು ಅವಶ್ಯಕತೆನೇ ಇಲ್ಲ. ಸಾಮಾಜಿಕ ಜಾಲತಾಣದಾಗ ಅವ್ರ ವಿಡಿಯೋಗಳು ಏನು ಹರಿಬಿಟ್ಟಾರ, ಆ ವಿಡಿಯೋಗಳಿಗೆ ಬಂದಂಥ ಕಮೆಂಟ್ಗಳನ್ನ ಸನ್ಮಾನ್ಯ ಮಾಜಿ ಸಚಿವರು ಮುರುಗೇಶ್ ನಿರಾಣಿ ಸಾಹೇಬರು ಓದಿದ್ರೆ ಸಾಕು, ಕೈಗನ್ನಡಿ ಆ ಕಮೆಂಟ್ ಬಾಕ್ಸ್ನಾಗ ಐತಿ. ಎಲ್ಲೆಲ್ಲಿ ಆ ವಿಡಿಯೋಗಳು ಹರಿಬಿಟ್ಟಾರ ಸಾಮಾಜಿಕ ಜಾಲತಾಣದಾಗ, ಸಾರ್ವಜನಿಕರಿಂದ ಇರ್ಬೋದು, ಬೀಳಗಿ ತಾಲೂಕಿನವರಿಂದ ಇರ್ಬೋದು, ಅವೆಲ್ಲ ನಾ ಪ್ರಿಂಟ್ ತಂದೀನಿ. ಅದಕ್ಕೆ ನಾ ಯಾಕೆ ಹೇಳ್ತೀನಂತಂದ್ರೆ, ಇನ್ನೊಬ್ಬರ ಕಡೆ ಬೆರಳು ಮಾಡಿ ತೋರಿಸೋದಕ್ಕಿಂತ ಮುಂಚೆ ಮೂರು ಬೆರಳು ನಮ್ಮನ್ನು ನೋಡ್ತಿರ್ತಾವ ಅಂತಕ್ಕಂಥದ್ದು ಒಂದು ಮಾತೈತಲ್ಲ, ಹಂಗೆ ನಾವು ಎಲ್ಲ ರೀತಿಯಿಂದ ಸಚ್ಚಾರ್ಯವಂತರಾಗಿ ನಾವು ಆರೋಪ ಮಾಡಬೇಕಾಗಿದ್ದು ಒಂದು ವಿಷಯವನ್ನು ಮನಗಾಣಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಬೀಳಗಿ ತಾಲೂಕಿನ ಸಜ್ಜನ್ ರಾಜಕಾರಣಿ ಜೆ ಟಿ ಪಾಟೀಲ್, ಶಿವನಗೌಡ ಪಾಟೀಲ್ ಮತ್ತು ಅವ್ರ ಕುಟುಂಬದವರ ವಿಷಯದ ಕುರಿತಾಗಿ ನಾವು ಸಹನೆಗೆ ಒಂದು ಮಿತಿ ಐತಿ. ಇನ್ನು ಮುಂದೆ ಏನಾರ ಆರೋಪ ಮಾಡಿದ್ರೆ ಸತ್ಯದ ಆರೋಪ ಇತ್ತಂದ್ರೆ ಒಪ್ಕೊಳ್ಳೋಣ ಅದನ್ನು. ಜೆ ಟಿ ಪಾಟೀಲ್ರ ನ್ಯೂನತೆಗಳನ್ನ ತೋರಿಸ್ಲಿ. ಆರೋಪ ಮಾಡೋಕೆ ಒಂದು ಪದ್ಧತಿ ಐತಿ, ಆಮೇಲೆ ಸತ್ಯಾಸತ್ಯತೆ ಪ್ರಯೋಗ ಆಗ್ಬೇಕಲ್ಲಿ. ಆರೋಪ ಮಾಡಿದ್ರಪ್ಪ ಅಂತಂದ್ರೆ ಅದಕ್ಕೆ ಸಾಬೀತು ಮಾಡ್ಬೇಕಾಗ್ತೈತಿ. ಸುಳ್ಳು ಆರೋಪ, ವೃಥಾ ಆರೋಪಗಳನ್ನ ಮಾಡೋದು, ಅವರ ವ್ಯಕ್ತಿತ್ವವನ್ನು ತೇಜೋವಧೆ ಮಾಡುವಂಥ ಒಂದು ನಿಟ್ಟಿನೊಳಗೆ ಈ ಸಚಿವರು ಅಷ್ಟೇ ಅಲ್ಲ, ಯಾರೇ ಮಾತಾಡಿದ್ರು ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಸಾಕಷ್ಟು ಅಸಂಖ್ಯಾತ ಜೆ.ಟಿ. ಪಾಟೀಲ್ರ ಅಭಿಮಾನಿ ಬಳಗದವರು ನಾವು ಖಂಡಿಸಾಕ ತುದಿಗಾಲ ಮೇಲೆ ನಿಂತು ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಕಾರ್ಖಾನೆಯ ಅಧ್ಯಕ್ಷರ ಪರವಾಗಿ, ಶಿವನಗೌಡ ಪಾಟೀಲ್ರ ಕುಟುಂಬದ ಪರವಾಗಿ ಹಾಗೂ ಎಸ್.ಟಿ. ಪಾಟೀಲ್, ಜೆ.ಟಿ. ಪಾಟೀಲ್ ಅಭಿಮಾನಿ ಬಳಗದ ಪರವಾಗಿ ತಮಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.